ಜ್ಞಾನೋದಯ.
ಇದು ಸಾರ್ಥಕ ಜೀವನಕ್ಕಾಗಿ.
ಶುಭೋದಯ. ಈ ದಿನದ ಚಿಂತನೆಯ ವಿಷಯ ಸಮಾಧಾನ. ಸಮಾಧಾನ ಅನ್ನೋದು ಈಗ ಭಾರಿ ಡಿಮ್ಯಾಂಡ್ ಇರುವಂತಹ ಒಂದು ವಿಷಯವಾಗಿದೆ. ಕಲಿಯುಗದ ಅಂತಿಮ ಸಮಯದಲ್ಲಿ ಯಾರು ಏನು ಬೇಕಾದರೂ ದಾನ ಮಾಡಲಿಕ್ಕೆ ಇವತ್ತು ಸಿಗಬಹುದು. ಇವತ್ತು ಸಾಕಷ್ಟು ಹಣವಂತರಿದ್ದಾರೆ, ಅಧಿಕಾರವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಏನೆಲ್ಲ ಸ್ಥಿತಿವಂತರಿದ್ರೂ ಕೂಡ ಒಂದಷ್ಟು ಏನಾದರೂ ಕೇಳಿದ್ರೆ ತೆಗೆದುಕೊಂಡು ಹೋಗಪ್ಪ ಅಂತ ದಾನ ಮಾಡೋರು ಕೂಡ ಇದ್ದಾರೆ. ಯಾಕಂದ್ರೆ ಅವ್ರ ಹತ್ರ ಇವತ್ತು ಏನಾದರೂ ಒಂದಷ್ಟು ದಾನ ಕೊಡ್ಲಿಕ್ಕೆ ಶಕ್ತಿ ಇದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ, ಶೈಕ್ಷಣಿಕವಾಗಿ ಒಂದಷ್ಟು ಬೆಳೆದಿರೋದ್ರಿಂದ ಎಲ್ಲರಿಗೂ ಕೂಡ ಒಂದಷ್ಟು ಸವಲತ್ತಾಗಿದೆ, ಏನಾದರೂ ದಾನ ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ ಒಂದಷ್ಟು ಏನಾದರೂ ಒಳ್ಳೆ ವಿಚಾರಗಳನ್ನ ಹೇಳ್ತೇವೆ, ಒಂದಷ್ಟು ಆಧ್ಯಾತ್ಮದ ವಿಚಾರಗಳಾಗಿರಬಹುದು, ಆತ್ಮ ಕಲ್ಯಾಣದ ವಿಚಾರ ಆಗಿರಬಹುದು, ಸ್ವ ಉನ್ನತಿಯ ವಿಚಾರಗಳಾಗಿರಬಹುದು, ಅಥವಾ ಯಾವುದೇ ಒಂದಷ್ಟು ದೇಶ, ಧರ್ಮ, ಜಗತ್ತಿನ ಸೃಷ್ಟಿಯ ಬಗ್ಗೆ ಒಂದಷ್ಟು ಒಳ್ಳೆಯ ಮಾತುಗಳನ್ನ ಹೇಳ್ತೇವೆ, ಕೇಳಿಸ್ಕೊಳ್ಳಿ ಅಂತಂದ್ರೆ, ಒಂದಷ್ಟು ಸಮಾಧಾನವಾಗಿ ಕೂತ್ಕೊಳ್ಳಿ ಅಂದ್ರೆ ಯಾರಿಗೂ ಕೂಡ ಆಗೋದಿಲ್ಲ. ಇಲ್ಲ ರೀ, ನಮ್ ಕೈಲಿ ಅವೆಲ್ಲ ಮಾಡಕ್ಕಾಗಲ್ಲ, ನೀವು ಮಾಡಿ ಬೇಕಾದ್ರೆ ನಾವು ಹಣ ಕೊಡ್ತೇವೆ, ನೀವು ಮಾಡಿ ಬೇಕಾದ್ರೆ ನಾವೇನಾದ್ರೂ ಸಹಯೋಗ ಮಾಡ್ತೇವೆ, ನೀವು ಮಾಡಿ ಬೇಕಾದ್ರೆ ಏನಾದ್ರೂ ನಾವು ಸಪೋರ್ಟ್ ಮಾಡ್ತೇವೆ ಅನ್ನುವಂಥ ಮಾತುಗಳು ಬಹಳ ಬೇಗನೆ ಬರುತ್ತೆ. ಯಾಕೆ ಅಂತಂದ್ರೆ ಇವತ್ತು ಯಾರತ್ರ ಸಮಾಧಾನ ಇಲ್ಲ, ವ್ಯವಧಾನ ಇಲ್ಲ, ತಾಳ್ಮೆ ಇಲ್ಲ, ಕೇಳುವ ಶಕ್ತಿ, ಲಿಸ್ನಿಂಗ್ ಪವರ್ ಅಂತೂ ಇಲ್ವೇ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಏನಾದ್ರೂ ಒಂದು ಹೇಳ್ಬೇಕು ಅಂದ್ರೆ ಮಮ್ಮಿ ಬೇಗ ಹೇಳು, ಅಷ್ಟು ವ್ಯವಧಾನವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಹೇಳ್ಬೇಕಾದ್ರೆ ಹಿಂದೆ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಮಕ್ಕಳಿಗೆ ನಮ್ಮ ಶಿಕ್ಷಕರು ಒಂದು ವಿಷಯವನ್ನ ಅರ್ಥ ಮಾಡಿಸಬೇಕು ಅಂದ್ರೆ ಅದಕ್ಕೆ ಪೀಠಿಕೆ ಅಂತ ಹೇಳ್ತಾ ಇದ್ರು. ಅಂದ್ರೆ ಡೈರೆಕ್ಟ್ ಆಗಿ ವಿಷಯಕ್ಕೆ ಹೋಗ್ಬಿಟ್ರೆ ಮಕ್ಕಳಿಗೆ ಅರ್ಥ ಆಗೋದಿಲ್ಲ. ಒಂದಷ್ಟು ಪೀಠಿಕೆಯನ್ನ ಹೇಳಿ ಅವರಿಗೆ ಅದರಿಂದ ಸ್ವಲ್ಪ ಹೊರಗಡೆ ತಂದು ಆ ಪೀಠಿಕೆಯನ್ನ ಅರ್ಥ ಮಾಡಿಸಿ ಅದಾದ್ಮೇಲೆ ವಿಷಯಕ್ಕೆ ಬಂದ್ರೆ ವಿಷಯ ಚೆನ್ನಾಗಿ ಅರ್ಥ ಆಗತ್ತೆ ಅಂತ.
ಆದ್ರೆ ಇವತ್ತಿನ ಜನರೇಷನ್ ಅಥವಾ ಇವತ್ತಿನ ಮಕ್ಕಳು ಈ ಸಮಯ ಹೇಗಿದೆ ಅಂದ್ರೆ, ನೀವು ಪೀಠಿಕೆ ಹಾಕಿದ್ರೆ ಅಲ್ಲಿ ನೀವೊಬ್ಬರೇ ಇರಬೇಕಲ್ಲಿ ಯಾವ ಮಕ್ಕಳು ಇರೋದಿಲ್ಲ. ವಿಷಯವನ್ನ ಎಲ್ಲೂ ಕೂಡ ಸುತ್ತಿ ಬಳಸಿ ಹೋಗದೆ ಡೈರೆಕ್ಟ್ ಆಗಿ ಹೇಳ್ಬೇಕಷ್ಟೇ. ಇವತ್ತಿನ ಮಕ್ಕಳಿಗೆ ಏನಿದೆ ಅದು ಡೈರೆಕ್ಟ್ ಆಗಿ ಹೇಳಿ ಅಂತಾರೆ. ಅಂದ್ರೆ ಅರ್ಥ ಮಾಡಿಕೊಳ್ಳುವ ಶಕ್ತಿ ಸಾಮರ್ಥ್ಯ ಹೆಚ್ಚಾಗಿದೆ. ಅದರ ಜೊತೆ ಜೊತೆಗೆ ವ್ಯವಧಾನ, ಸಮಾಧಾನ, ತಾಳ್ಮೆ ಪೂರ್ತಿ ಖಾಲಿಯಾಗಿ ಹೋಗಿದೆ. ಯಾವಾಗ ಮನುಷ್ಯನಲ್ಲಿ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಜಾಸ್ತಿ ಆಗುತ್ತೋ ಆ ಒಂದು ನಿಯಮದ ಪ್ರಕಾರ ಮನುಷ್ಯನಲ್ಲಿ ಒಂದಷ್ಟು ತಾಳ್ಮೆ, ಸಮಾಧಾನ ಹೆಚ್ಚಾಗ್ತಾ ಹೋಗ್ಬೇಕಾಗತ್ತೆ, ವ್ಯವಧಾನಗಳು. ಆದ್ರೆ ಈ ಕಲಿಯುಗದ ಒಂದು ದೃಶ್ಯ ಈ ತರನೇ ಇದೆ. ಎಲ್ಲರಿಗೂ ಕೂಡ ಅರ್ಥ ಮಾಡಿಕೊಳ್ಳುವ ಕೆಪಾಸಿಟಿ ಇದೆ, ನಾಲೆಡ್ಜ್ಫುಲ್ ಇದ್ದಾರೆ, ಶೈಕ್ಷಣಿಕವಂತರಾಗಿದ್ದಾರೆ, ಸಮಾಜವನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ಪ್ರಪಂಚವನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ವಿಜ್ಞಾನ ತಮ್ಮ ಸಾಧನಗಳು ಅತ್ಯಂತ ಸಮೀಪದಲ್ಲಿ ಇರೋದ್ರಿಂದ ಎಲ್ಲವನ್ನೂ ಸುಲಲಿತವಾಗಿ ಬಳಸ್ಕೊಳ್ತಾ ಇದ್ದಾರೆ. ಆದರೆ ಯಾರ ಹತ್ರ ಏನಿದೆಯೋ ಅದನ್ನು ಮಾತ್ರ ದಾನ ಮಾಡಲಿಕ್ಕೆ ಸಾಧ್ಯ. ಏನಾದರೂ ಒಂದಷ್ಟು ಹಿರಿಯರು ಹಿಂದಿನ ಕಾಲದಲ್ಲಿ ಮಕ್ಕಳು ಹೋಗಿ ಅಜ್ಜ, ತಾತ, ಅಜ್ಜಿ ಎಲ್ಲರಿಗೂ ಕೂಡ ಒಂದು ಕತೆ ಹೇಳು, ಒಂದು ಏನಾದ್ರೂ ಹೇಳು ಅಂದಾಗ ಅವರು ಅದು ಸುಮ್ಮನೆ 2 ನಿಮಿಷ 1 ನಿಮಿಷ ಹೇಳಿದ್ರೆ ಸಾಕಾಗ್ತಿರ್ಲಿಲ್ಲ, ಗಂಟೆಗಟ್ಟಲೆ ಕತೆ ಹೇಳಬೇಕಾಗ್ತಿತ್ತು. ಕೂತ್ಕೊಂಡು ಮಕ್ಕಳುಗಳು ಕೇಳೋರು. ಅಷ್ಟು ಸಮಾಧಾನ, ಅಷ್ಟು ವ್ಯವಧಾನ, ಅಷ್ಟು ಸಮಯ ಇತ್ತು ಅವ್ರ ಹತ್ರ. ಲಿಸ್ನಿಂಗ್ ಪವರ್, ಕೇಳುವ ಒಂದು ಚಾಕಚಕ್ಯತೆ, ಕೇಳುವ ಒಂದು ಆಸಕ್ತಿ ಇತ್ತು. ಇವತ್ತು ಚಿಕ್ಕ ವಯಸ್ಸಿನಲ್ಲಿನೇ ಮಕ್ಕಳಿಗೆ ಎಲ್ಲವೂ ಕೂಡ ಪ್ರಪಂಚ ಅರ್ಥ ಆಗಿ ಬಿಡ್ತಾ ಇರೋದ್ರಿಂದ ಕೇಳಲಿಕ್ಕೆ ಅವ್ರಿಗೆ ಏನೂ ಉಳಿದಿಲ್ಲ ಅನ್ನೋ ತರ ಭ್ರಮೆಯಲ್ಲಿ ಬಂದು ದೊಡ್ಡವರು ಏನೇ ಹೇಳಿದ್ರು ಕೂಡ ಇವತ್ತು ದೊಡ್ಡವರೇ ಸಣ್ಣವರಿಗೆ ಮೊರೆ ಹೋಗುವ ಪರಿಸ್ಥಿತಿ ವಿಜ್ಞಾನದ ಸಾಧನಗಳಿಂದ ಆಗಿರೋದ್ರಿಂದ ದೊಡ್ಡವರಂದ್ರೆ ನಿರ್ಲಕ್ಷ್ಯ, ಅವ್ರಿಗೇನು ಗೊತ್ತು. ಯಾಕಂದ್ರೆ ಒಂದ್ ಸ್ವಲ್ಪ ಟಿವಿ ಏನಾದ್ರೂ ಕೆಟ್ಟರೆ ಮಕ್ಕಳಿಗೆ ಹೇಳ್ತೀವಿ ನಾವು, ನೋಡಪ್ಪ ಸ್ವಲ್ಪದೇನೋ ಆಗಿದೆ, ನೋಡಪ್ಪ ಸ್ವಲ್ಪ ಡಿಸ್ ಏನೋ ಆಗಿದೆ, ನೋಡಪ್ಪ ಸ್ವಲ್ಪ ಇದೇನೋ ಕಂಪ್ಯೂಟರ್ ಆಗಿದೆ, ಇದೇನೋ ಮೆಸೇಜ್ ಬಂದಿದೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ದೊಡ್ಡವರೇ ಕೇಳುವ ಪರಿಸ್ಥಿತಿಯನ್ನ ಇವತ್ತು ಈ ಕಲಿಯುಗದ ಅಂತಿಮ ಸಮಯ ತಂದು ಹಾಕಿದೆ. ಈ ಒಂದು ವಿಜ್ಞಾನದ ಪೋಷಾಕಿನಲ್ಲಿ ಮಕ್ಕಳನ್ನೆಲ್ಲ ದೊಡ್ಡವರನ್ನಾಗಿ ಮಾಡಿ ದೊಡ್ಡವರನ್ನೆಲ್ಲ ಮಕ್ಕಳಿಗೆ ಶರಣಾಗತರನ್ನಾಗಿ ಮಾಡುವಂತಹ ಸನ್ನಿವೇಶ ಬಂದಿರೋದ್ರಿಂದ ಮಕ್ಕಳಿಗೆ ಸಹಜವಾಗಿ ದೊಡ್ಡವರ ಬಗ್ಗೆ ಗೌರವ ಕಡಿಮೆ ಆಗಿರೋದ್ರಿಂದ ಮತ್ತೆ ದೊಡ್ಡವರ ಮಾತನ್ನ ಕೇಳುವ ಅವಶ್ಯಕತೆನೇ ಇಲ್ಲ ಅನ್ನುವಂಥ ಅಹಂಕಾರದಲ್ಲಿ ಇರೋದ್ರಿಂದ ಇವತ್ತು ಸಮಾಧಾನ ಅನ್ನೋದು ಇಲ್ಲವೇ ಇಲ್ಲ. ಬರೀ ಮಕ್ಕಳಿಗಷ್ಟೇ ಅಂತ ಅಲ್ಲ, ದೊಡ್ಡವರು ಕಳ್ಕೊಂಡಿದ್ದಾರೆ, ಚಿಕ್ಕವರು ಕಳ್ಕೊಂಡಿದ್ದಾರೆ. ದೊಡ್ಡವರಿಗೆ ಹೇಳೋದಕ್ಕೆ ಸಮಯ ಇಲ್ಲ, ಚಿಕ್ಕವರಿಗೆ ಕೇಳೋದಕ್ಕೆ ಸಮಾಧಾನವಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಅರ್ಧಂಬರ್ಧವನ್ನ ತಿಳಿದುಕೊಂಡಿರುವವರೇ. ಏನು ಬದುಕಿನಲ್ಲಿ ತಿಳಿದುಕೊಂಡ್ರೆ ಬದುಕು ಬಹಳ ಸುಂದರವಾಗ್ತಾ ಇತ್ತು, ಅದನ್ನ ನಾವು ಯಾರೂ ಕೂಡ ತಿಳ್ಕೊಳಕ್ ಹೋಗ್ತಾ ಇಲ್ಲ. ಯಾವುದು ಇಲ್ಲ ಅಂತಂದ್ರೆ ನಾವು ಆರಾಮಾಗಿ ಬದುಕಬಲ್ಲೆವು, ಅದು ಎಲ್ಲವನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾ ಇದ್ದೇವೆ. ಹಿಸ್ಟ್ರಿ, ಜಿಯೋಗ್ರಫಿ, ಸೈನ್ಸು, ಇನ್ನೊಂದು ಮತ್ತೊಂದು ಎಲ್ಲ ತುಂಬಾ ಚೆನ್ನಾಗಿ ನಮಗೆ ಗೊತ್ತಿದೆ. ಆದ್ರೆ ನಾನು, ನನ್ನ ಸಂಬಂಧ, ನನ್ನ ಪ್ರೀತಿ, ವಿಶ್ವಾಸ, ಶಾಂತಿ, ಸೌಹಾರ್ದತೆ, ಸಹನೆ, ತಾಳ್ಮೆ ಇವುಗಳು ಜೀವನದಲ್ಲಿ ಬಹಳ ಅವಶ್ಯ. ಆದ್ರೆ ಇದರ ಬಗ್ಗೆ ಒಂದಷ್ಟು ಗಂಧ ಗಾಳಿನೂ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ, ಅದು ಬೇಕು ಇಲ್ಲ, ಯಾಕಂದ್ರೆ ಅದಕ್ಕೆ ಬೆಲೆನೂ ಇಲ್ಲ ಅಂತ ತಿಳ್ಕೊಂಡಿದ್ದೀವಿ. ಯಾವುದೆಲ್ಲ ಪ್ರಾಪಂಚಿಕ ಜ್ಞಾನ, ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ, ಸಂಪಾದನೆಯನ್ನ ಮಾಡ್ಲಿಕ್ಕೆ ಜ್ಞಾನ ಇದೆಯೋ ಅದನ್ನೇ ಶಿಕ್ಷಣ, ಅವರೇ ವಿದ್ಯಾವಂತರು ಅಂತ ಅವರನ್ನ ಮೇಲೆ ಮೇಲೆ ಇಟ್ಟುಕೊಂಡು ಯಾರು ಹೆಚ್ಚು ಹಣವನ್ನ ಸಂಪಾದನೆ ಮಾಡ್ತಾರೆ ಅವ್ರನ್ನೇ ದೊಡ್ಡವರನ್ನಾಗಿ ನಾವು ಅವರಿಗೆ ಮರ್ಯಾದೆ ಕೊಟ್ಟು ನಾವೆಲ್ಲ ತಲೆಬಾಗಿ ನಿಂತ್ಕೊಳ್ತಾ ಇರೋದ್ರಿಂದಲೇ ಹಣ ಮೆರಿತಾ ಇದೆ, ಗುಣ ಸತ್ತು ಹೋಗ್ತಾ ಇದೆ, ಸೋತು ಹೋಗಿದೆ. ಯಾವಾಗ ನಾವು ಗುಣಕ್ಕೆ ಬೆಲೆ ಕೊಡದೆ ಹಣಕ್ಕೆ ಬೆಲೆ ಕೊಡ್ತೇವೆ. ಒಂದು ಮನೆಯಲ್ಲಿ 4 ಮಕ್ಕಳಿದ್ರೆ ಜಾಸ್ತಿ ಸಂಪಾದನೆ ಮಾಡುವಾತ ಆತ ಸುಳ್ಳು ಮೋಸ ಎಲ್ಲ ಇದ್ರೂ ಕೂಡ ಆತನಿಗೆ ನಾವು ಬಹಳ ಗೌರವ ಕೊಟ್ಟು ಆತನ ಬಗ್ಗೆ ಕೊಂಡಾಡ್ಕೊಂಡು ಹೇಳ್ಕೊಂಡು ಬರ್ತೇವೆ. ಆದ್ರೆ ಒಬ್ಬ ಗುಣವಂತ ಮಗ ಇರ್ತಾನೆ, ಸ್ವಲ್ಪ ಸಂಪಾದನೆ ಕಡಿಮೆ ಮಾಡ್ತಾನೆ, ಪರಿಶ್ರಮ ಪಟ್ಟು ತಂದೆ ತಾಯಿ ಸೇವೆ ಮಾಡಿ ಆಸರೆಯಾಗಿ ಊರಲ್ಲಿ ನಿಂತರೂ ಕೂಡ ಆತನಿಗೆ ಯಾವುದೇ ಬೆಲೆ ಸಮಾಜನೂ ಕೊಡೋದಿಲ್ಲ, ಅಷ್ಟೇ ಸ್ವತಃ ತಂದೆ ತಾಯಿನೂ ಕೊಡೋದಿಲ್ಲ. ಅಂದ್ರೆ ಗುಣಕ್ಕಿಂತ ಇವತ್ತು ಹಣ ಪ್ರಾಧಾನ್ಯತೆ ಬಂದಿರೋದ್ರಿಂದ, ಬದುಕಬೇಕು ಅಂದ್ರೆ ಹಣನೇ ಮುಖ್ಯ ಆಗಿರೋದ್ರಿಂದ ಇವತ್ತು ಗುಣ ಸೈಡಲ್ಲಿ ಸರಿದು ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತಿರೋದ್ರ ಪರಿಣಾಮವೇ ಏನೆಲ್ಲ ಹಣದ ಸಾಧನಗಳು ಸವಲತ್ತುಗಳು ಇದ್ರೂ ಕೂಡ ಅದನ್ನು ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ನಮ್ಮಲ್ಲಿ ಸಮಾಧಾನ ಕಳೆದು ಹೋಗಿದೆ. ಎಲ್ಲಿ ಗುಣ ಇಲ್ಲವೋ ಅಲ್ಲಿ ನಾವು ಏನೂ ಕೂಡ ಸಾಧಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಮಾಧಾನ ಅನ್ನೋದು ಒಂದು ಸಾತ್ವಿಕ ಗುಣ, ಅದು ಒಂದು ಶಕ್ತಿವಂತನ ಲಕ್ಷಣ, ಅದು ಆರೋಗ್ಯವಂತನ ಲಕ್ಷಣ, ಅದು ಸ್ಥಿತಿವಂತನ ಲಕ್ಷಣವೇ ಹೊರತಾಗಿ ಅದು ಎಲ್ಲರಲ್ಲಿಯೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಎಲ್ಲರಲ್ಲಿಯೂ ಹಣ, ದೌಲತ್ತು, ಅಧಿಕಾರ, ಸಾಧನಗಳೆಲ್ಲ ಇದ್ರೂ ಕೂಡ ಈ ಗುಣಗಳ ಕೊರತೆಯಿಂದಾಗಿ ಅದರ ಅನುಭೂತಿಯನ್ನು ಸಂಪೂರ್ಣವಾಗಿ ಮಾಡುವಲ್ಲಿ ಮನುಷ್ಯ ವಿಫಲವಾಗಿದ್ದಾನೆ. ಹಾಗಾಗಿ ನಮ್ಮಲ್ಲಿ ಎಷ್ಟು ಹಣ ಇದೆಯೋ, ಎಷ್ಟೇ ಸಂಪಾದನೆ ಮಾಡ್ತೀವಿ, ಎಷ್ಟೇ ಸಾಧನಗಳ ಮಧ್ಯೆ ನಾವಿದ್ರೂ ಕೂಡ, ಆದರೆ ಅನುಭವಿಸ್ಲಿಕ್ಕೆ ನಮ್ಮಲ್ಲಿ ಸಾತ್ವಿಕ ಗುಣಗಳಿದ್ರೆ ಖಂಡಿತವಾಗಿ ನಮ್ಮ ಜೀವನ ಸಮೃದ್ಧವಾಗಿ ಮತ್ತು ಸಾರ್ಥಕವಾಗಿ ಸಂಭ್ರಮಿಸ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ಇನ್ನು ಮುಂದಾದ್ರೂ ಈ ಹಣ ಮುಂದೆ ಬಹಳ ದಿನ ಬಹಳ ಇದು ಬೇಕಾಗಿಲ್ಲ, ಬೇಕಾಗಿರೋದು ಗುಣಗಳು ಮಾತ್ರ. ಇವತ್ತು ನಾವು ಹಣವಂತರನ್ನ ನೋಡಿ ಮಕ್ಕಳನ್ನ ಕೊಡಬೇಕು ಅಂತೀವಿ, ಗುಣವಂತರು ಯಾರಿಗೂ ಕೂಡ ಬೇಡವಾಗಿದ್ದಾರೆ. ಸ್ವತಃ ತಂದೆ ತಾಯಿಗೆ ಬೇಡವಾದ ಮೇಲೆ ಇನ್ನ ಬೇರೆಯವರಿಗೆ ಬೇಕಾಗೋದು ಬಹಳ ದೂರದ ಮಾತು. ಹಾಗಾಗಿ ನಾವು ಗುಣಗಳು ಇರುವಲ್ಲಿ ಒಂದಷ್ಟು ಗೌರವ ಕೊಡೋಣ, ಗುಣಗಳಿಗೆ ಒಂದಷ್ಟು ಬೆಲೆ ಕೊಡೋಣ. ನಾವು ಗುಣಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಜೀವನವನ್ನ ಸಾರ್ಥಕಮಯವಾಗಿ ಸುಖಮಯವಾಗಿ ಅನುಭವಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ತಿಳ್ಕೊಳ್ತಾ ನಾವು ಗುಣವಂತರಾಗೋ ಜೊತೆಗೆ ಗುಣವಂತರಿಗೆ ನಾವು ಗೌರವ ಕೊಟ್ಟಾಗ ಸಮಾಧಾನದಿಂದ ಇದ್ದು ಸಮಾಧಾನಿಯಾಗಲಿಕ್ಕೆ ಸಾಧ್ಯ ಇದೆ. ಇಂದಿನ ವಿಚಾರವನ್ನ ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ಕಾರಗಳು.
Om Shanti TV YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.